ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಗಣಿತ ವಿಷಯದ ಇಂದು ನಡೆದಂತಹ ನಿಮ್ಮ ವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ಉತ್ತರಗಳನ್ನು ನಾವು ಈ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಕ್ವಶನ್ ಪೇಪರ್ ಅಂತೂ ಬಹಳ ಈಸಿ ಇದೆ ಮಕ್ಕಳ, ಎಲ್ಲರೂ ಆನ್ಸರನ್ನು ಮಾಡಿರ್ತೀರ, ಬಹಳಷ್ಟು ಈಸಿ ಇದೆ. ಸೊ ಹಾಗಾಗಿ ಕೀ ಆನ್ಸರ್ಸ್ನ ಒಂದು ಸರಿ ಚೆಕ್ ಮಾಡ್ತಾ ಹೋಗೋಣ ಮಕ್ಕಳ. ಸೊ ಮೊದಲನೇದಾಗಿ ಸೊ ನಾನೀಗ ಕನ್ನಡ ಮೀಡಿಯಮ್ ಅವರಿಗೆ ಮಾಡ್ತಾ ಇದ್ದೀನಿ ಮಕ್ಕಳ. ತದನಂತರ ಬೇಕಿದ್ರೆ ಇಂಗ್ಲೀಷ್ ಮೀಡಿಯಮ್ ಅವರಿಗೆ ಕಂಪ್ಲೀಟ್ ಕೀ ಆನ್ಸರ್ಸನ್ನು ನಾನು ಹಾಕ್ತೀನಿ. ಸೊ ಫಸ್ಟ್ ಕ್ವಶನ್, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಬರೆಯಿರಿ. ಸೊ ಇಲ್ಲಿ ಮೊದಲನೇ ಪ್ರಶ್ನೆ, ಎರಡು ಮತ್ತು ಮೂರರ ಲಸಹವನ್ನು ಕೇಳಿದ್ದಾರೆ ಮಕ್ಕಳ. ಸೊ ಎರಡು ಮತ್ತು ಮೂರರ ಲಸಹ ಏನಾಗಿರ್ತದೆ ಮಕ್ಕಳ? ಆರಾಗಿರ್ತದೆ. ಹಾಗಾಗಿ ಆಪ್ಷನ್ ಡಿ ಅಂತ ಹೇಳಿ ನೀವು ಬರೆದಿದ್ರೆ ನಿಮಗೆ ಪೂರ್ಣ ಅಂಕಗಳು ಸಿಗ್ತದೆ. ಸೊ ಹಾಗಾಗಿ ಡೈರೆಕ್ಟ್ ಕ್ವಶನ್ ಕೇಳಿರುವಂಥದ್ದು. ನೆಕ್ಸ್ಟ್ ಎರಡನೇ ಪ್ರಶ್ನೆ, A one x plus B one y plus C one is equals to zero ಮತ್ತು A two x plus B two y plus C two is equals to zero. ಈ ಸಮೀಕರಣವನ್ನು ಪ್ರತಿನಿಧಿಸುವ ರೇಖೆಗಳು ಐಕ್ಯಗೊಂಡಾಗ ಸರಿಯಾದ ಸಂಬಂಧ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನಾಲ್ಕು ಆಪ್ಷನನ್ನು ಕೊಟ್ಟಿದ್ದಾರೆ ಮಕ್ಕಳ. ಸೊ ಐಕ್ಯಗೊಂಡ ರೇಖೆಗಳು ಅಂತ ಹೇಳಿದ್ರೆ A one by A two equal to B one by B two equal to C one by C two ಆಗಿರ್ತದೆ. ಹಾಗಾಗಿ ಆಪ್ಷನ್ ಎ ಅಂತ ಮಾರ್ಕ್ ಮಾಡಿದರೆ ನಿಮಗೆ ಸಂಪೂರ್ಣವಾಗಿ ಒಂದು ಅಂಕಗಳು ಸಿಗ್ತದೆ. ನೆಕ್ಸ್ಟ್ ಮೂರನೆಯ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ವರ್ಗ ಸಮೀಕರಣ. ಸೊ ವರ್ಗ ಸಮೀಕರಣ ಅಂತ ಹೇಳಿದರೆ A x square plus B x plus C is equals to zero. So ಈ ಒಂದು ಫಾರ್ಮಲ್ಲಿ ಇದ್ದರೆ ಮಾತ್ರ ಅದನ್ನು ವರ್ಗ ಸಮೀಕರಣ ಅಂತೀವಿ. ಇಲ್ಲಿ ಕೊಟ್ಟರೆ ನಾಲ್ಕು ಆಪ್ಷನ್ಸಲ್ಲಿ ಮೂರು ಆಪ್ಷನ್ನು ಸಹ ನಮಗೆ ಕರೆಕ್ಟ್ ಆಗಿಲ್ಲ. ಆಪ್ಷನ್ ಡಿನಲ್ಲಿರುವಂತಹ x square plus three x plus four is equals to zero ಇದು ಕರೆಕ್ಟ್ ಆಗಿರುವಂತಹ ಫಾರ್ಮಲ್ಲಿದೆ. ಹಾಗಾಗಿ ಆನ್ಸರ್ ಏನಾಗಿರ್ತದೆ ಅಂದರೆ ಆಪ್ಷನ್ ಡಿ ಅಂತ ಮಾರ್ಕ್ ಮಾಡಿದರೆ ನಿಮಗೆ ಸಂಪೂರ್ಣವಾಗಿ ಒಂದು ಅಂಕಗಳು ಸಿಗ್ತದೆ. ನೆಕ್ಸ್ಟ್ ನಾವು ನಾಲ್ಕನೇ ಪ್ರಶ್ನೆಗೆ ಹೋಗೋಣ. ಇವುಗಳಲ್ಲಿ ಯಾವಾಗಲೂ ಸಮರೂಪವಾಗಿರುವಂತಹ ಆಕೃತಿ. ಸೊ ಸಮರೂಪ ಆಗಿರಬೇಕು ಅಂತ ಹೇಳಿದರೆ ಮಕ್ಕಳ ಎರಡು ಏನಾಗಿರ್ಬೇಕು ಹೇಳಿ? ಸಮರೂಪ ಬಾಹುಗಳು, ಸಮರೂಪ ತ್ರಿಭುಜಗಳಾಗಿದ್ದಾಗ ಬಾಹುಗಳು ಸಮನಾಗಿರ್ತವೆ, ಕೋನಗಳು ಸಮನಾಗಿರ್ತದೆ. ಹಾಗಾಗಿ ಆಪ್ಷನ್ ಎನಲ್ಲಿರುವಂತಹ ಯಾವುದೇ ಎರಡು ಸಮಬಾಹು ತ್ರಿಭುಜಗಳು ಅಂತ ಹೇಳಿ ತೆಗೆದುಕೊಂಡ್ರೆ ಸರಿಯಾಗಿರುವಂತಹ ಉತ್ತರ ಆಗ್ತದೆ. ನೆಕ್ಸ್ಟ್ ಐದನೆಯ ಪ್ರಶ್ನೆ, ಆರ್ ಮಾನಗಳಿರುವಂತಹ ಒಂದು ಗೋಳದ ಘನಫಲ. ಸೊ ಗೋಳದ ಘನಫಲ ನಮಗೆ ಗೊತ್ತಿದೆ, four by three pi r cube ಘನಮಾನಗಳಾಗಿರ್ತದೆ. ಹಾಗಾಗಿ ಆಪ್ಷನ್ ಬಿ ಅಂತ ಹೇಳಿ ನೀವು ಮಾರ್ಕ್ ಮಾಡಿದರೆ ಮಕ್ಕಳ ಸಂಪೂರ್ಣವಾಗಿ ಒಂದು ಅಂಕಗಳು ಸಿಗ್ತದೆ. ನೆಕ್ಸ್ಟ್ ಆರನೆಯ ಪ್ರಶ್ನೆ, ಮೂಲ ಬಿಂದುವಿನಿಂದ P of x comma y ಬಿಂದುವಿಗೆ ಇರುವ ದೂರವನ್ನು ಕೇಳಿದ್ದಾರೆ. ಸೊ ಮೂಲ ಬಿಂದು ಅಂತ ಹೇಳಿದರೆ ನಮಗೆ ಗೊತ್ತಿದೆ ಸೂತ್ರ, square root of x square plus y square ಅಂತ ಹೇಳಿ ಬರಿಬೇಕು. ಹಾಗಾಗಿ ನೀವು ಆಪ್ಷನ್ ಸಿ ಅಂತ ಹೇಳಿ ಮಾರ್ಕ್ ಮಾಡಿದ್ರೆ you will get a complete answer. So ಹಾಗಾಗಿ ನಿಮಗೆ ನೋಡಿ ಯಾವನ್ನೂ ಸಹ ಇಂಡೈರೆಕ್ಟಾಗಿ ಕ್ವಶನ್ಸ್ ಕೇಳಿಲ್ಲ, ಬಹಳ ಡೈರೆಕ್ಟಾಗಿ ಪ್ರಶ್ನೆಯನ್ನು ಕೇಳಿದರೆ ಹಾಗಾಗಿ ಇದು ಬಹಳ ಯೂಸ್ಫುಲ್ ಆಗ್ತದೆ. ನೆಕ್ಸ್ಟ್ ಏಳನೆಯ ಪ್ರಶ್ನೆ, ಮೈನಸ್ ಒಂದು ಕಾಮ ಮೈನಸ್ ಮೂರು ಕಾಮ ಮೈನಸ್ ಐದು ಈ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಕೇಳಿದ್ದಾರೆ. ಸೊ ಸಾಮಾನ್ಯ ವ್ಯತ್ಯಾಸ ಅಂತ ಹೇಳಿದರೆ ನಮಗೆ ಗೊತ್ತಿದೆ D is equals to A two minus A one ಅನ್ನು ಮಾಡಬೇಕು. ಸೊ ಇಲ್ಲಿ ಎ ಟು ಏನಿದೆ ಮಕ್ಕಳ, minus three minus of minus one ಅಂತ ಹೇಳಿ ಬರೆದಾಗ ಏನಾಗುತ್ತೆ, ಮೈನಸ್ ತ್ರೀ ಪ್ಲಸ್ ಒನ್ ಆಗ್ತದೆ. ಹಾಗಾಗಿ ಆನ್ಸರ್ ಏನಾಗ್ತದೆ, ಮೈನಸ್ ಟೂ ಆಗ್ತದೆ. ಸೊ ಕೊಟ್ಟಿರೋದ್ರಲ್ಲಿ ಆಪ್ಷನ್ ಸಿನಲ್ಲಿರುವಂತಹ ಮೈನಸ್ ಟು ಸರಿಯಾಗಿರುವ ಉತ್ತರ. ಹಾಗಾಗಿ ನೀವು ಆಪ್ಷನ್ ಸಿ ಅಂತ ಹೇಳಿ ಮಾರ್ಕ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಎಂಟನೆಯ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ಓ ಕೇಂದ್ರ ವೃತ್ತ ಕೇಂದ್ರ ಮತ್ತು ಎ ಪಿ ಬಿ ಕಂಸ ಉದ್ದ ಫೋ four pi C M centimetre ಆಗಿದೆ. ಒ ಬಿ ಒಂಬತ್ತು ಸೆಂಟಿಮೀಟರ್ ಆದರೆ ಕೋನ ತೀಟದ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಇದು ಸಹ ಬಹಳ ಈಸಿಯಾಗಿರೋ ಕ್ವಶನ್. ಸೊ ಡೈರೆಕ್ಟಾಗಿ ನೀವು ಆನ್ಸರ್ ಆಗ್ತೀರಾ. ಸೊ ನಿಮಗೆ ಕಂಸದ ಉದ್ದವನ್ನು ಕಂಡುಹಿಡಿಲಿಕ್ಕೆ ಗೊತ್ತಿರುವಂಥ ಸೂತ್ರ ಇದೆ, theta by three sixty into two pi r. So ಇದು ನಮಗೆ ಸೂತ್ರ. ಸೊ ಅದರಲ್ಲಿ ನಮಗೆ ಫೋರ್ ಪೈ ಎಮ್ ಆಗಲೇ ಕಂಸದ ಉದ್ದ ಕೊಟ್ಟಿದ್ದಾರೆ. So theta divided by three sixty into two pi into r ಎಷ್ಟು ಕೊಟ್ಟಿದ್ದಾರೆ ಮಕ್ಕಳು, ಅವರೇನೆ ನೈನ್ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೋಡಿ, ಇಲ್ಲೂ ಸಹ ಫೋರ್ ಪೈ ಇದೆ. ಸೊ ಪೈ ಪೈ ಕ್ಯಾನ್ಸಲ್ ಆಯಿತು, ಟು ಒನ್ ಝ ಟು ಟೂ ಝ ಮತ್ತು ನೈನ್ ಒನ್ ಝ ನೈನ್ ಫೋರ್ ಝ ಆಯಿತು. ಸೊ ಹಾಗಾಗಿ ಓರೆ ಗುಣಾಕಾರ ಮಾಡಿದರೆ ಎಷ್ಟು ಬರ್ತದೆ ನಮಗೆ, ಏಯ್ಟಿ ಬರ್ತದೆ. ಹಾಗಾಗಿ ಆಪ್ಷನ್ ಬಿನಲ್ಲಿರುವಂತಹ ಏಯ್ಟಿ is the ಸರಿಯಾದ ಉತ್ತರ. ಸೊ ಹಾಗಾಗಿ ಇದಿಷ್ಟು ಆನ್ಸರನ್ನು ನೀವು ಅಲ್ಲಿ ಬರಿಬೇಕಾಗಿರ್ತದೆ. ನೆಕ್ಸ್ಟು ಇದಿಷ್ಟು ಎಮ್ ಸಿ ಕ್ಯೂ ಪ್ರಶ್ನೆಗಳಾಗಿರ್ತದೆ ಮಕ್ಕಳ. ನೆಕ್ಸ್ಟ್ ನಿಮಗೆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಒಂದು ಅಂಕದ ಪ್ರಶ್ನೆಗಳಾಗಿರ್ತವೆ. ಹಾಗಾಗಿ ಒಂಬತ್ತನೇ ಪ್ರಶ್ನೆ ಇಲ್ಲಿ, ಒಂದು ರೇಖಾತ್ಮಕ ಬಹುಪದೋಕ್ತಿಯ ಮಹತ್ತಮ ಘಾತ ಅಂತ ಕೇಳಿದ್ದಾರೆ ಮಕ್ಕಳ. ಸೊ ಬಹಳ ಈಸಿ ಮಕ್ಕಳ, ರೇಖಾತ್ಮಕ ಬಹುಪದೋಕ್ತಿಯಲ್ಲಿ ಯಾವಾಗಲೂ ಮಹತ್ತಮ ಘಾತ ಏನಾಗಿರ್ತದೆ, ಒಂದಾಗಿರ್ತದೆ. ಯಾಕೆಂದರೆ x plus b is equal to zero, ಹಾಗಾಗಿ ಅದರ ಘಾತ ಯಾವಾಗಲೂ ಒಂದಾಗಿರ್ತದೆ. ಹತ್ತನೇ ಪ್ರಶ್ನೆ, ಅಂಚಿನ ಉದ್ದ ಎ ಮಾನಗಳಿರುವಂತಹ ಒಂದು ವರ್ಗದ ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರವನ್ನು ಕೇಳಿದ್ದಾರೆ. ಸೊ ಹಾಗಾಗಿ ಅದೇನಾಗಿರ್ತದೆ ಮಕ್ಕಳ, ಬಹಳ ಈಸಿ, ಸಿಕ್ಸ್ ಎ ಸ್ಕ್ವೇರ್ ಅಂತ ಹೇಳಿ ಬರೆದ್ರೆ ನಿಮಗೆ ಒಂದು ಅಂಕ ಸಿಗ್ತದೆ. ನೆಕ್ಸ್ಟ್ ಹನ್ನೊಂದನೆಯ ಪ್ರಶ್ನೆ, ಕೊಟ್ಟಿರುವಂತಹ ಆವೃತ್ತಿ ವಿತರಣಾ ಕೋಷ್ಟಕದಲ್ಲಿ ಬಹುಲಕವಿರುವ ವರ್ಗಾಂತರ. ಸೊ ನಮಗೆ ಬಹುಲಕ ಅಂತ ಹೇಳಿದ್ರೆ ಹೆಚ್ಚು ಆವೃತ್ತಿಯನ್ನು ಹೊಂದಿರುವಂಥದ್ದನ್ನು ನಾವು ಬಹುಲಕವಿರುವ ಆವೃತ್ತಿ ತಗೋತೀವಿ. ಹಾಗಾಗಿ ನೀವು ಇದನ್ನು ಬರೆದ್ರೆ ನಿಮಗೆ ಸಂಪೂರ್ಣವಾಗಿ ತ್ರೀ ಟು ಫೈವ್ ಅಂತ ಬರೆದ್ರೆ ಒಂದು ಅಂಕ ಸಿಗ್ತದೆ ಮಕ್ಕಳ. ಹಾಗಾಗಿ ಇದಿಷ್ಟನ್ನು ಬರಿಬೇಕಾಗ್ತದೆ ನೀವಿಲ್ಲಿ. ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ, ಒಂದು ಅಸಂಭವ ಘಟನೆಯ ಘಟನೆಯನ್ನು ಬರೆಯಿರಿ, ಎಷ್ಟು ಅಂತ. ಸೊ ಒಂದು ಅಸಂಭವ ಘಟನೆಯ ಸಂಭವನೀಯತೆ ಯಾವಾಗಲೂ ಏನಾಗಿರ್ತದೆ ಮಕ್ಕಳ, ಸೊನ್ನೆ ಆಗಿರ್ತದೆ. ಹಾಗಾಗಿ ಸೊನ್ನೆ ಅಂತ ಹೇಳಿ ಬರೆದ್ರೆ ನಿಮಗೆ ಒಂದು ಅಂಕ ಸಿಗ್ತದೆ. ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ, two x plus three y minus nine is equals to zero ಮತ್ತು two x plus three y minus six is equals to zero ಈ ರೇಖಾತ್ಮಕ ಸಮೀಕರಣದ ಜೋಡಿಯಲ್ಲಿ ಎಷ್ಟು ಪರಿಹಾರ? ಸೊ ಇಲ್ಲಿ ನೋಡಿ, ಎ ಒನ್ ಎ ಟು ಆ ಥರ ಬರ್ಕೊಂಡ್ರೆ three by three is equal to three by two is equal to minus nine by minus six. So ಇಲ್ಲಿ ಯಾವುದೂ ಸಹ ಈಕ್ವಲ್ ಆಗಿಲ್ಲ. A one by A two not equal to B one by B two ಅಂತ ಹೇಳಿದರೆ ಅದನ್ನು ನಾವು ಛೇದಕ ರೇಖೆಗಳು ಅಂತ ಹೇಳಿ ಕರಿತೀವಿ ಮಕ್ಕಳ. ಹಾಗಾಗಿ ಛೇದಕ ರೇಖೆಗಳಲ್ಲಿ ಯಾವಾಗಲೂ ನಮಗೆ ಒಂದು ಪರಿಹಾರ ಅಥವಾ ನಾವು ಅನನ್ಯ ಪರಿಹಾರಗಳು ಅಂತ ಹೇಳಿ ನಾವು ಬರಿಬೇಕು. ಸೊ ಅನನ್ಯ ಅಂತ ಹೇಳಿ ಬರ ಅನನ್ಯ ಅಥವಾ ಒಂದು ಪರಿಹಾರ ಅಂತ ಹೇಳಿ ನೀವು ಬರೆದ್ರೆ ನಿಮಗೆ ಸಂಪೂರ್ಣವಾಗಿ ಒಂದು ಅಂಕಗಳು ಸಿಗ್ತದೆ. ಆಮೇಲಲ್ಲಿ ಹದಿನಾಲ್ಕನೇ ಪ್ರಶ್ನೆ, ಕೊಟ್ಟಿರುವ ನಕ್ಷೆಯಲ್ಲಿ y is equals to p of x ಬಹುಪದೋಕ್ತಿಯ ಶೂನ್ಯತೆಯನ್ನು ಬರೆಯಿರಿ. ಇಲ್ಲಿ ನೋಡಿ ಮಕ್ಕಳ, ಇಲ್ಲಿ ಎಷ್ಟು ಬಾರಿ ಎಕ್ಸ್ ಅಕ್ಷ ಎಕ್ಸ್ ಅಕ್ಷವನ್ನು ಇದು ಮಾಡಿದೆ? ಎರಡು ಬಾರಿ. ಹಾಗಾಗಿ ಇಲ್ಲಿ ಶೂನ್ಯತೆಗಳೆಲ್ಲ ಎಷ್ಟಿರ್ತವೆ ಮಕ್ಕಳ? ಎರಡು ಶೂನ್ಯತೆ. ಸೊ ಈ ರೀತಿ ನೀವು ಬರೆದ್ರೆ ಎರಡು ಶೂನ್ಯತೆಗಳು ಅಂತ ಹೇಳಿ ಬರೆದ್ರೆ ಒಂದು ಅಂಕಗಳು ಸಿಗ್ತದೆ. ಅರ್ಥ ಆಗ್ತಿದೆಯಲ್ವಾ? ನೆಕ್ಸ್ಟು ಹದಿನೈದನೇ ಪ್ರಶ್ನೆ, x into x plus two is equal to zero ಈ ವರ್ಗ ಸಮೀಕರಣದ ಮೂಲಗಳನ್ನು ಬರೆಯಿರಿ. ಸೊ ಇಲ್ಲೇನಾಗ್ತದೆ? X is equals to zero ಆಗ್ತದೆ. ಇನ್ನೊಂದು x plus two is equal to zero, x is equals to minus two ಆಗ್ತದೆ. ಹಾಗಾಗಿ ಇಲ್ಲಿ ಎರಡು ಶೂನ್ಯತೆ, ಒಂದು x is equals to zero, ಇನ್ನೊಂದು x is equals to minus two ಆಗ್ತದೆ. ಅರ್ಥ ಆಗಿದೆಯಲ್ಲ? ಇದಿಷ್ಟನ್ನು ನೀವು ಬರೆದಿರ್ತೀರಾ ಅನ್ಕೋತೀನಿ. ನೆಕ್ಸ್ಟ್ ಇಲ್ಲಿ ಕೊಟ್ ಕೊಟ್ಟಿರುವ ಚಿತ್ರದಲ್ಲಿ ತ್ರಿಭುಜ ಎ ಬಿ ಸಿ ಸಮರೂಪ ತ್ರಿಭುಜ ಕ್ಯೂ ಆರ್ ಪಿ ಎಂದು ತೋರಿಸಲು ಬಳಸಿರುವ ಸಮರೂಪತೆಯ ನಿರ್ಧಾರಕ ಗುಣ ಕೇಳಿದರೆ, ಸೊ ಇಲ್ಲಿ ಬಾಹುಗಳನ್ನು ತೆಗೆದುಕೊಂಡಿದ್ದಾರೆ ನೋಡಿ ಮಕ್ಕಳ. ಸೊ ಹಾಗಾಗಿ ಇದೇನಾಗ್ತದೆ? ಬಾಹು ಬಾಹು ನಿರ್ಧಾರಕ ಗುಣವನ್ನು ತೆಗೆದುಕೊಂಡಿದ್ದಾರೆ. ಸೊ ಹಾಗಾಗಿ ನೀವು ಬಾಹು ಬಾಹು ನಿರ್ಧಾರಕ ಗುಣ ಅಂತ ಹೇಳಿ ನೀವು ಬರೆದ್ರೆ ನಿಮಗೆ ಒಂದು ಅಂಕಗಳು ಇಲ್ಲಿ ಸಿಗ್ತದೆ ಮಕ್ಕಳ. ಸೊ ಬಹಳಷ್ಟು ಈಸಿ ಇತ್ತು ನಿಮಗೆ ಒನ್ ವರ್ಡ್ ಆನ್ಸರ್ಸ್ ಕ್ವಶನ್ಸ್ ಎಲ್ಲ. ನೆಕ್ಸ್ಟು ಹದಿನೇಳನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ತ್ರಿಭುಜ A B C is equals to ninety degree ಆಗಿದೆ, ಕೆಳಗಿನವುಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ ಮಕ್ಕಳ. ಸೊ ಇಲ್ಲಿ ನಾವು ಸೈನ್ ಆಲ್ಫಾ ಮತ್ತು ಟ್ಯಾನ್ ತೀಟಾ ಕೇಳಿದ್ದಾರೆ.
ಸೊ ಸೈನ್ ಆಲ್ಫಾ ಅಂತ ಹೇಳಿದರೆ ಅಭಿಮುಖ ಬಾಹು ಬೈ ವಿಕರ್ಣ. ಹಾಗಾಗಿ ಉತ್ತರ ತ್ರೀ ಮಾನಗಳು ಬೈ ಫೈವ್ ಮಾನಗಳಾಗ್ತದೆ. ಹಾಗಾಗಿ three by five is the right answer.
So tan theta is equals to ಏನಾಗ್ತದೆ ಮಕ್ಕಳ? ಸೊ ನಮ್ಗೆ ಟ್ಯಾನ್ ತೀಟಾ ಗೊತ್ತಿದೆ, ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು. ಸೊ ಹಾಗಾಗಿ ನಮಗೆ ಇಲ್ಲಿ ಉತ್ತರ ಏನಾಗ್ತದೆ? ಫೋರ್ ಡಿವೈಡೆಡ್ ಬೈ ತ್ರೀ ಆಗ್ತದೆ. ಸೊ ಹಾಗಾಗಿ tan theta is equals tan is equals to four divided by three, sine alpha is equal to three by four ಆಗ್ತದೆ. ಸೊ ಅಷ್ಟು ಮಾಡಿದರೆ ನೋಡಿ ಎರಡು ಅಂಕ. ಹದಿನೆಂಟನೇ ಪ್ರಶ್ನೆ, ಸೊ ಈ ನೀವು ಸಾಲ್ವ್ ಮಾಡಲೇಬೇಕಾಗಿಲ್ಲ, ಎಲ್ಲರೂ ಬರೆದಿರ್ತೀರ. ಸಿಕ್ಸ್ ಪ್ಲಸ್ ರೂಟ್ ಟು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಸೊ ಅದನ್ನು ಮಾಡಿರ್ತೀರ. ನೆಕ್ಸ್ಟು ಅದೇ ಪ್ರಶ್ನೆಗೆ ಆಪ್ಷನನ್ನು ಕೊಟ್ಟಿದ್ದಾರೆ. ಎರಡು ಧನ ಪೂರ್ಣಾಂಕಗಳ ಮಸಹ ಮತ್ತು ಲಸಹಗಳು ಕ್ರಮವಾಗಿ ನಾಲ್ಕು ಮತ್ತು ಅರವತ್ತು ಆಗಿದೆ. ಒಂದು ಪೂರ್ಣಾಂಕವು ಇಪ್ಪತ್ತು ಆದರೆ ಮತ್ತೊಂದು ಪೂರ್ಣಾಂಕವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ನಮಗೆ ಮಸಹ ಕೊಟ್ಟಿದ್ದಾರೆ ಮಕ್ಕಳ ನಾಲ್ಕು, ಲಸಹ ಅರವತ್ತು, ಎ ಇಪ್ಪತ್ತು. ಹಾಗಾಗಿ H into L is equals to A into B ಅಂತ ತೆಗೆದುಕೊಳ್ಳೋಣ. ಹಾಗಾಗಿ four into sixty is equal to twenty into B. So B is equals to ಏನಾಗ್ತದೆ ಮಕ್ಕಳ? Four into sixty divided by twenty. Zero zero cancel ಆದರೆ ಟು ಒನ್ ಝ ಟು ಟೂ ಝ. ಸೊ ಉಳಿಯುವಂಥದ್ದು ಏನಾಗ್ತದೆ ಮಕ್ಕಳ?
ಎರಡು ಇಂಟು ಆರು. ಸೊ ಎರಡು ಇಂಟು ಆರು ಮಾಡಿದರೆ ನಮಗೆ ಹನ್ನೆರಡು ಬರ್ತದೆ. ಹಾಗಾಗಿ ಅದಕ್ಕೆ ಉತ್ತರ ಹನ್ನೆರಡು. ಸೊ ಎರಡರಲ್ಲಿ ಆಪ್ಷನಲ್ಲಿ ಯಾವುದಾದ್ರೂ ಒಂದನ್ನು ನೀವು ಆಯ್ಕೆ ಮಾಡಿ ಮಾಡ್ಬೋದಾಗುತ್ತೆ ಮಕ್ಕಳ. ನೆಕ್ಸ್ಟು ಹತ್ತೊಂಬತ್ತನೇ ಪ್ರಶ್ನೆ ನಿಮ್ಗೆ ಅದರಲ್ಲಿ ಕೇಳಿರುವಂಥದ್ದು, ಕೊಟ್ಟಿರುವಂತಹ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ. ಸೊ ವರ್ಜಿಸುವ ವಿಧಾನ ಆಲ್ರೆಡಿ ನಿಮಗೆ ಗೊತ್ತಿದೆ ಯಾವ ರೀತಿ ಮಾಡಬೇಕು ಅಂತ. ಸೊ ಇದನ್ನು ಸಮೀಕರಣ ಒಂದು ಮತ್ತು ಎರಡು ತಗೊಳ್ಳಿ, ಕಳೀರಿ ನೀವು. So plus y minus y cancel ಆಗ್ತದೆ. ಸೊ ಅಲ್ಲಿಗೆ ಆ್ಯಡ್ ಮಾಡಿದರೆ three x is equals to twelve ಆಗ್ತದೆ. So x is equals to ಏನಾಗ್ತದೆ, twelve divided by three. So that ನಮಗೆ ಎಕ್ಸ್ ವ್ಯಾಲ್ಯೂ ಫೋರ್ ಅಂತ ಹೇಳಿ ಬರ್ತದೆ. ಸೊ ಎಕ್ಸ್ ವ್ಯಾಲ್ಯೂ ಫೋರ್ ಅಂತ ಬರೋದನ್ನು ನಾವೇನು ಮಾಡ್ತೀವಿ, ಸಮೀಕರಣ ಎರಡಕ್ಕೆ ನಾನು ಆದೇಶಿಸ್ತಾ ಇದ್ದೀನಿ. ಸೊ ಹಾಗಾಗಿ ನನಗೆ ಇಲ್ಲಿ x minus y is equals to four. So four minus y is equals to two. So minus y is equals to minus four plus two ಆಗ್ತದೆ. ಹಾಗಾಗಿ ವೈ ಬೆಲೆ ಟೂ ಆಗ್ತದೆ. ಸೊ ಹಾಗಾಗಿ ಇಷ್ಟು ಎಕ್ಸ್ ಬೆಲೆ ಫೋರು, ವೈ ಬೆಲೆ ಟೂ ಅಂತ ಬರೆದ್ರೆ ನಿಮಗೆ ಅಲ್ಲಿ ಎರಡು ಅಂಕ ಸಿಗ್ತದೆ. ನೆಕ್ಸ್ಟ್ ಇಪ್ಪತ್ತನೇ ಪ್ರಶ್ನೆ, x square plus eight x plus twelve is equals to zero ಈ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ಯಾವುದಾದ್ರೂ ಅಪವರ್ತನ ವಿಧಾನವನ್ನು ಯೂಸ್ ಮಾಡಿ. ಗುಣಿಸಿದ್ರೆ ನಮಗೆ ಎಷ್ಟು ಬರಬೇಕು ಮಕ್ಕಳ, ಹನ್ನೆರಡು ಬರಬೇಕು. ಕೂಡಿಸಿದ್ರೆ ಎಂಟು ಬರಬೇಕು. ಅಂಥದ್ದು ಯಾವುದು, ಆರು ಇಂಟು ಎರಡು ಮಾಡಿದರೆ ಕೂಡಿಸಿದ್ರೆ ಎಂಟು ಬರ್ತದೆ, ಆ್ಯಡ್ ಮಾಡಿದರೆ ಹನ್ನೆರಡು, ಇದು ಮಲ್ಟಿಪ್ಲೈ ಮಾಡಿದರೆ ಹನ್ನೆರಡು ಬರುತ್ತೆ, ಕೂಡಿಸಿದ್ರೆ ಎಂಟು ಬರ್ತದೆ. ಸೊ ಹಾಗಾಗಿ ಬರ್ಕೊಳ್ಳೋಣ ಎಂಟರ ಸ್ಥಾನಕ್ಕೆ R x plus two x ಅಂತ. ಸೊ ಹಾಗಾಗಿ ಎಕ್ಸ್ ಕಾಮನ್ ತೆಗಿತೀವಿ. ಸೊ ಇಲ್ಲಿ ಟೂ ಕಾಮನ್ ತೆಗೆದ್ರೆ ಉಳಿಯೋದು x plus six into x plus two ಆಗ್ತದೆ. ಹಾಗಾಗಿ ಮೂಲಗಳು x minus six x minus two ಬರಬೇಕು. ಸೊ ಇದಿಷ್ಟು ಬರೆದ್ರೆ ನಿಮಗೆ ಎರಡು ಅಂಕ. ಅದೇ ಪ್ರಶ್ನೆಗೆ ಆಪ್ಷನನ್ನು ಕೊಟ್ಟು ನಮಗೆ ಮೂಲಗಳನ್ನ ಕಂಡುಹಿಡಿದು ಶೋಧಕವನ್ನು ಕಂಡುಹಿಡಿದು ಮೂಲಗಳ ಸ್ವಭಾವ ಕೇಳಿದ್ದಾರೆ. ಸೊ ನಮಗೆ ಕಂಡುಹಿಡಲಿಕ್ಕೆ ಗೊತ್ತಿದೆ delta is equals to b square minus four a c. So b ಅಂತ ಹೇಳಿದರೆ ನಾಲ್ಕು ಸ್ಕ್ವೇರ್ ಮೈನಸ್ ನಾಲ್ಕು ಗುಣಿಸು ಒಂದು ಗುಣಿಸು ಐದು. ಈ ರೀತಿ ನೀವು ಸ್ಟೆಪ್ ಬೈ ಸ್ಟೆಪ್ ಕರೆಕ್ಟಾಗಿ ಮಾಡಿರಬೇಕು. ಸೊ ಸಿಕ್ಸ್ಟೀನ್ ಮೈನಸ್ ಟ್ವೆಂಟಿ ಆಗ್ತದೆ, ಅಲ್ಲಿಗೆ ಡೆಲ್ಟಾ ಮೈನಸ್ ಫೋರ್ ಆಗ್ತದೆ. ಸೊ ಹಾಗಾಗಿ ಇದು ಊಹಾತ್ಮಕ, ಇಲ್ಲಿ ಯಾವುದೇ ರೀತಿಯ ಮೂಲಗಳನ್ನು ಹೊಂದಿರುವುದಿಲ್ಲ. ಯಾಕೆಂದರೆ ಇದು ಸೊನ್ನೆಗಿಂತ ಕಡಿಮೆ ಇರೋದ್ರಿಂದ ನೀವೇನು ಮಾಡಬೇಕು, ಇಲ್ಲಿ ಯಾವುದೇ ಮೂಲಗಳನ್ನು ಹೊಂದಿಲ್ಲ ಅಂತ ಹೇಳಿ ನೀವು ಬರಿಬೇಕಾಗ್ತದೆ. ನೆಕ್ಸ್ಟ್ ಇಪ್ಪತ್ತೊಂದನೇ ಪ್ರಶ್ನೆ, five comma nine comma thirteen ಈ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಸೊ ನೋಡಿ, ಐದು ಒಂಬತ್ತು ಹದಿಮೂರು. ಸೊ ಎ ಏನಾಗ್ತದೆ ಮಕ್ಕಳ, ಐದಾಗ್ತದೆ, ಡಿ ನಾಲ್ಕಾಗ್ತದೆ, ಎನ್ ಇಪ್ಪತ್ತಾಗ್ತದೆ. ಸೊ ಸೂತ್ರ ಗೊತ್ತಿದೆ, S n is equals to n divided by two into two a plus n minus one into d. So ವ್ಯಾಲ್ಯೂಸನ್ನು substitute ಮಾಡ್ಕೊಳ್ಳೋಣ. ಸೊ ಟ್ವೆಂಟಿ ಬೈ ಟೂ ಆಗ್ತದೆ. So in two two one za two ten za. So ಇದನ್ನು ಮಲ್ಟಿಪ್ಲೈ ಮಾಡಿ ಆ್ಯಡ್ ಮಾಡಿದರೆ will get the answer eighty six. So eighty six into ten ಮಾಡಿದರೆ ಏಯ್ಟ್ ಸಿಕ್ಸ್ಟಿ ಆಗ್ತದೆ. ಹಾಗಾಗಿ ಎಸ್ ಎನ್ ಏನಾಯಿತು, ಏಯ್ಟ್ ಸಿಕ್ಸ್ಟಿ ಆಯಿತು ಮಕ್ಕಳ. ಸೊ ಇದಿಷ್ಟು. ಮತ್ತು ನೆಕ್ಸ್ಟು ಇಲ್ಲಿ ಸೊ ಇನ್ನೂ ಸಹ ಈಸಿಯಾಗಿರೋ ಲೆಕ್ಕಗಳನ್ನ ಕೇಳಿದರೆ ಸೊ ನಾನು ಕಮಿಂಗ್ ನೆಕ್ಸ್ಟ್ ಇನ್ನೊಂದು ವೀಡಿಯೋದಲ್ಲಿ ಕಂಪ್ಲೀಟ್ ಆನ್ಸರನ್ನು ಸಾಲ್ವ್ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಮಕ್ಕಳ. ಇದಿಷ್ಟು ಆನ್ಸರ್ಸ್ ನೀವು ಕರೆಕ್ಟಾಗಿ ಬರೆದಿದ್ರೆ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ತುಂಬಾ ಈಸಿ ಇತ್ತು, ನಾವು ಹೇಳಿರುವಂತಹ ಆಲ್ಮೋಸ್ಟ್ ಎಲ್ಲ ಕ್ವಶನ್ಸು ನಿಮಗೆ ಬಂದಿದ್ದಾವೆ. ಹಾಗಾಗಿ ಇದೇ ರೀತಿ ಇಂಗ್ಲೀಷಿಗೂ ಸಹ ನಾವು ವೀಡಿಯೋಸನ್ನು ಮಾಡ್ತೀವಿ, ಅದನ್ನು ಸಹ ನೋಡಿ ಅದರ ಯೂಸ್ಫುಲ್ಲನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.